ಬೇಡ, ಅವರೇ ತುಂಬ ಜನ ಇದ್ದಾರೆ. ಆಲ್ರೆಡಿ ನಮಗೆ ಲೇಟ್ ಆಗ್ಬಿಟ್ಟಿದೆ. ಏಯ್ ಮಾನ ಮರ್ಯಾದೆ ಇಲ್ವಾ
ನಮಗ್ ಗೊತ್ತು, ಬರ್ತಾರೆ.
ಭಯ್ಯ? ಯಾವ್ದಿದು ಭಯ್ಯ ಬ್ರ್ಯಾಂಡ್ ಇದು? ಬ್ಲೂ ಆರ್ಮರು. ಗಾಯ್ಸ್ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ, ನನ್ನ ಪ್ರಕಾರ ತಗೊಳ್ಳೇಬೇಡಿ.
ಕನಸು ಕಾಣು ಮಗ, ಕನಸಿಗೆ ಬೌಂಡರಿ ಇಲ್ಲ ಮಗ. ಕರೆಂಟು ಇರುವಾಗ್ಲೇ ಟಾರ್ಚಿಗೆ ಬ್ಯಾಟರಿ ಹಾಕು ಮಗ.
ಬಾಯ್ ಮ್ಯಾಮ್, ಬಾಯ್ ಬಾಯ್. ಹಾಂ, so B R K very good morning ಎಲ್ರಿಗೂ ಸ್ವಾಗತ, ಪ್ರೀತಿಯಿಂದ ನಿಮ್ಮೆಲ್ರಿಗೂ ಸೊ ಸ್ವಾಗತ. ಮೂರುವರೆ ಟೈಮು, ಇನ್ನು ಐದು ನಿಮಿಷ ಇದೆ ಮೂರುವರೆಗೆ. ನಾವು ಪ್ರತಿ ಸಲ ಹೇಳೋ ಥರ ಈ ಸಲಿನೂ ರೈಡು ದಿಢೀರ್ ಪ್ಲಾನೇ ಆಗಿದ್ದು. So we are heading towards B R Hills. Already ತಮ್ನೇಲಲ್ಲಿ ನೋಡಿರ್ತೀರಾ, Venky bhai is already here. ಮೂರುವರೆ ಬೆಳಗ್ಗೆ ಏನು ಮಾಡ್ತಾರೆ ಗುರು ಹುಡುಗರಲ್ಲ. ಏನು ಮರ್ತಿದ್ದೀನಿ, ಏನು ತಗೊಂಡಿದ್ದೀನಿ ಒಂದು ನೆನಪಿಲ್ಲ ಸೀರಿಯಸ್ ಆಗಿ. ಗೋಪ್ರೋಗೆ ಬೇಕಾಗಿರೋ ಐಟಮ್ಸು ಎಲ್ಲ ತಗೊಂಡಿದ್ದೀನಿ. ಎರಡು ಫೋನ್ ಇದೆ ನಂದು, ಅದು ಆಫೀಸ್ ಯೂಸ್ಗೊಂದು, ಪರ್ಸ್ನಲ್ ಯೂಸ್ಗೊಂದು, ಎರಡು ತಗೊಂಡಿದ್ದೀನಿ. ಸೇಫ್ಟಿಗೆ ಚಾರ್ಜರ್ಸ್ ತಗೊಂಡಿದ್ದೀನಿ, ರೇನ್ ಗೇರ್ ತಗೊಂಡಿದ್ದೀನಿ. ವೆಂಕಿ ಭಯ್ಯ ಸೆಂಟ್ರ್ ರೋಡಲ್ಲಿ ನಿಂತ್ಕೊಂಡವ್ರೆ. ಭಯ್ಯ good morning. Good morning.
ಆರಾಮ?
Full ಆರಾಮು, ನಿದ್ದೆ ಕಣ್ಣು
ಹ್ಞೂ, ಸಾಲಿನ ನಿದ್ದೆ.
ಉರಿತೈತೆ. ಮಲ್ಕೊಂಡಿದ್ದೆ ಒಂದು ಒನ್ ಅವರ್ ಹಿಂದೆ ಅಷ್ಟೇ.
ಹಾಂ, ಯಾಕೆ ಎಷ್ಟು ಲೇಟು?
ಅಯ್ಯೇ ಅವ್ರ ರೈಡ್ ಅಂದರೆ ನಿದ್ದೆ ಬರಲ್ವಾ? ಜೋಶು ಚಿಕ್ಕ ಹುಡುಗರು. ಈ ಟೈಮ್ನು ಬೆಂಕಿ.
ಹೋದ ಸತಿ ಹೋದ ಲಾಸ್ಟ್ ಟೈಮ್ ಹೋದಾಗ ಬೆಂಕಿ.
ಹಾಂ, ಈ ಸತಿ ಡಿವೈಡ್ರಿಗೆ ಇಟ್ಟವನೆ ಅಲ್ಲಿ. ನಿದ್ದೆ ಕಣ್ಣು ಭಯ ಪಾಪ, ನಾವು ಹೇಳ್ತೀರಿ ಕ್ಯಾಬ್ ಡ್ರೈವರ್ಗಳು.
ಹೆಲ್ಪ್ ಮಾಡಬೇಕಾ?
ಹಾಂ ಬೇಡ, ಅವರೇ ತುಂಬ ಜನ ಇದ್ದಾರೆ. ಆಲ್ರೆಡಿ ನಮಗೆ ಲೇಟ್ ಆಗ್ಬಿಟ್ಟಿದೆ. ಏನಾಗಿಲ್ಲ, ತಗೊಂಡೋಗಿ ಡಿವೈಡ್ರಿಗೆ ಇಟ್ಟು ಯಾರಿಗೇನಾಗಿಲ್ಲ. ಸೊ ಈ ಟೈಮ್ ಇದೆಯಲ್ಲ, it's very crucial time. ನಿದ್ದೆ ಲೆವೆಲ್ ನಿಮಗೆ ಪೀಕಲ್ಲಿರುತ್ತೆ. ಇನ್ನೊಂದು ದಿನ ಓಡಿಸಿ ಇನ್ನೊಂದು ದಿನ ಓಡಿಸಿ ಈ ಟೈಮಿಗೆ ಎದ್ದು ಬರೋರಿಗೆ ಅಭ್ಯಾಸ ಇರುತ್ತೆ, ನಿದ್ದೆನೇ ಮಾಡ್ದಿರೋ ಓಡಿಸೋರ್ಗೆ ಅಭ್ಯಾಸ ಇರುತ್ತೆ. ಅಂದರೆ ಎಕ್ಸ್ಟ್ರೀಮ್ಗೆ ಹೋಗೋಕ್ಕಾಗಲ್ಲ, ಒಂದು ದಿವಸ ಎರಡು ದಿವಸ ಮಾಡ್ಬೋದು ಆ ಥರ. ಸೊ ಬಾಡಿ ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ಲ ಅಂದರೆ ಈ ಥರ ಎಡವಟ್ಟುಗಳಾಗುತ್ತೆ. ನಮ್ಮ ಮನೆಗಳಲ್ಲೂ ಅಷ್ಟೇ, ಈ ಟೈಮಿಗೆ ರೈಡ್ಗಳು ಹೋಗ್ಬೇಡ್ರು ಅಂತಾರೆ. ನಾವೆಲ್ಲಿ ಕೇಳ್ತೀವಿ? ನಮ್ಮ ಥರನೇ ಅವರು ಯಾರೋ ಗ್ಯಾಂಗು ಹೊರಟಿದ್ದಾರೆ, ಅವ್ರನ್ನೂ ಕರ್ಕೊಂಡು ಹೋಗ್ಬಿಡೋಣ.
ಜೈ ಆಂಜನೇಯ. ರೈಡು ಹುಷಾರಾಗಿ ಹೋಗಿ ಬರೋ ಥರ ಆಗ್ಲಪ್ಪ, ಒಳ್ಳೊಳ್ಳೆ ಪ್ರಾಣಿಗಳು ಸಿಗಲಿ, ನಿಮ್ಮ ಆಶೀರ್ವಾದ ಇರಲಿ. ಓ ಬಂದ್ಬಿಟ್ಟವ್ರು ಗುರು ಕದಂಬ ಹತ್ರ. ಇನ್ನೂ ಬಂದಿರಲ್ಲ ಅಂದ್ಕೊಂಡೆ, ಬಂದು ಆಲ್ರೆಡಿ ಟೀಗೆ ಕುಡಿತವ್ರೆ. ಏನು ಅಂದರೆ ಇವತ್ತು ರೈಡಲ್ಲಿ ಮೂರು ಹಿಮಾಲಯ, ನನ್ನ ಒಂದೇ ಎಮ್ ಟಿ. ಬರ್ರೋ ಯಾರಾದರೂ ಒಬ್ರಾದ್ರು ಎಮ್ ಟಿ ಇಟ್ಕೊಂಡಿರೋರು ಅಥವಾ ಬೇರೆ ಗಾಡಿ ಇಟ್ಕೊಂಡಿರೋರು.
ಹೋದ್ವಿ.
ಸೊ ಗುರು ರೈಡ್ ಸ್ಟಾರ್ಟ್ ಆಯಿತು ಇವಾಗಲೇ, ಜಸ್ಟ್ ಮುಗಿಸ್ಕೊಂಡು ನಮ್ಮ ವೆಂಕಿ ಬೈ, ಸುಬ್ರಹ್ಮಣ್ಯ ಬ್ರೋ, ಇದು ಗೊತ್ತಲ್ಲ ಎಲ್ಲೋದ್ರು ಇದ್ದ ಜೊತೆಗೆ ಇರುತ್ತೆ. ಸೊ ಬನ್ನಿ ಹೊರಡೋಣ.
ದಿಢೀರ್ ದಿಢೀರ್ ಪ್ಲಾನು ನೈಟ್ ಹನ್ನೆರಡು ಗಂಟೆಗೆ.
ಅದು ನೋಡೋರಿಗೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ ಈ ನನ್ನ ಮಕ್ಕಳು ಹಿಂಗೆ ಅಂತ.
ನಂದೀಶಣ್ಣ ನಮ್ಮ ಮರ್ಯಾದೆ ಹೆಂಗ್ ಉಳ್ಸೋನ್ ಗೊತ್ತಾ? ಫೋನ್ ಮಾಡ್ತೀವಿ ಬ್ರೋ, ಟೈಮೇ ಹೇಳ್ತಾ ಇಲ್ಲ ಬ್ರೋ ಅಂದ್ರೆ ಅವ್ರು ಹೇಳಲ್ಲ ಬ್ರೋ, ಹನ್ನೆರಡು ಗಂಟೆಗೆ ಮೆಸೇಜ್ ಹಾಕ್ತಾರೆ, ಅವಾಗೆ ಅವ್ರು ಹೊರಡೋದು ಅಂತಾನೆ ಅನ್ಕೊಂಡೆ. ನಮ್ಮ ಮರ್ಯಾದೆ ಉಳ್ಸೋಣ ನಂದೀಶಣ್ಣ ಅಂತ
ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ನಮ್ಮ ಕತೆ.
ಹಂಗೆ ಅಂದವ್ರು ಇವ್ರ ಹತ್ರ.
ಹಾಂ ಭಯ್ಯ, ಏನೋ ಮರ್ತಿರೋ ಫೀಲು, ಏನು ಮರ್ತಿದ್ದೀನೋ ಗೊತ್ತಾಗ್ತಾ ಇಲ್ಲ ಭಯ್ಯ.
ಬಿಡಿ, ದಾರಿಯಲ್ಲಿ ಗ್ಯಾಪ್ನ ಬರುತ್ತಲ್ಲ, ವಾಪಸ್ ಬರೋಣ. ಹಾ ನಡ್ರಿ, ಟೈಮ್ ಆಯ್ತು ಅಂತ.
ಹ್ಞೂ ಸರಿ ನಡೀರಿ. ರೈಟ್, ಜೈ ಆಂಜನೇಯ.
ಟೈಮ್ ಎಷ್ಟು ಟೈಮ್ ಎಷ್ಟು ಟೈಮ್ ನಾಲ್ಕು ಇಪ್ಪತ್ತೆರಡು, ನಾಲ್ಕು ಮೂವತ್ತೇಳು ಹಂಗೆ ಹೋಗುತ್ತೆ ಜಾಸ್ತಿ.
Four twenty eight.
ಬೈ, ಯಾರು ಬರ್ತಾನೆ ಇಲ್ವಲ್ಲ ಕಂಪ್ನಿಗೆ?
ಹಾಂ ಹಾಂ ನಡೀರಿ, ಕಂಪನಿ ಬೇರೆ.
ಕಂಪ್ನಿಗೆ ಯಾರು ಬರ್ತಾನೆ ಇಲ್ಲ. ಬಾ
ನಂದು ಸರ್ವಿಸ್ ನೆನ್ನೆನೇ ಆಗಿದೆ. ಸರ್ವಿಸ್ ಆಗಿರೋದ್ರಿಂದ ಬ್ರೇಕಿಂಗ್ ಸ್ವಲ್ಪ ಹೊಡಿಬೇಕು, ಸೆಟ್ ಆಗಬೇಕು, ಕಮ್ಮಿ ಹಿಡಿತಿದೆ, ಆಯಲ್ ಇರುತ್ತಲ್ವಾ ಅದಕ್ಕೋಸ್ಕರ. ಸೊ ಹೈವೇ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ ಬನ್ನಿ. ನೋಡ್ಗುರು ನೋಡ್ಗುರು, ಮೂರು ಹಿಮಾಲಯನು, ನಂದೊಂದು ಎಮ್ ಟಿ ಫಿಫ್ಟೀನು, ಅದರಲ್ಲಿ ಇವ್ರ ಹತ್ರ ಅವ್ರ ಹತ್ರ ಇಂಟರ್ಕಾಮ್ ಐತೆ, ಇಬ್ಬರು ಮಾತಾಡ್ಕೊಂಡು ಜಾಲಿ ಮಾಡ್ಕೊಂಡವ್ರೆ.
ಪೆಟ್ರೋಲು ಹಾಕ್ಬೇಕಾ?
ಹಾಂ ಫುಲ್ ಟ್ಯಾಂಕ್ ಇದೆಯಲ್ಲ. ಆಹಾ, ಎಕ್ಸಾಸ್ಟು ಕಾಣೋದೇ ಇಲ್ಲ, ಬರ್ತಾ ಇದ್ರ ಮೇಲೆ ಹತ್ತಿಸ್ಬಿಡ್ತಾ ಇದೆ ಇವಾಗ. ಅಲ್ಲೆಲ್ಲೋ ಡೇವಿಯೇಷನ್ ತಗೊಬೇಕು.
ಯಾಕೆ ಸ್ಲೋ ಬರ್ತಿದ್ದೀರಾ?
ಆ
ಯಾಕೆ ಸ್ಲೋ ಬರ್ತಿದ್ದೀರಾ?
ಕೇಳಿಸ್ತಿಲ್ಲ
ಯಾಕೆ ಅಷ್ಟೊಂದು ಸ್ಲೋ ಬರ್ತಿದ್ದೀರಾ ಅಂದೆ.
ಯಾವ್ರಿಬ್ರೆ.
ಏಯ್ ಮಾನ ಮರ್ಯಾದೆ ಇಲ್ವಾ
ನಮಗ್ ಗೊತ್ತು ಬರ್ತಾರೆ ಬರ್ತಾರೆ.
ಭಯ್ಯ?
ಅಲ್ಲಿ ಯಾವ್ದೋ
ಇವರು ಹೊಡ್ಕೊಂಡು ಹೋಯ್ತವ್ರೆ, ನೀವಿಬ್ರು ಸ್ಲೋ ಮಾಡ್ಕೊಂಡ್ರಿ, ನಂಗೆಲ್ಲೋ ಮಿಸ್ ಹೊಡೀತು, ಎಲ್ಲೋ ಡಿವಿಯೇಷನ್ ಇದೆ ಅಂತ. ಅಲ್ಲಿ ಮಣ್ಣಿದೆ ಭಯ್ಯ, ಹತ್ಸ್ಬಿಡ್ತಾ ಇದ್ದೆ. ನೀವಿಬ್ರು ಬರ್ತೀರಾ ಹೇಳೋಣ ಹೇಳೋಣ ಅಂತ ಇವ್ರು ಹೊಡ್ಕೊಂಡು ಹೋಯ್ತಾನೆ ಅವ್ರೆ.
ಅವ್ರು ರೈಲ್ವೆ ಟ್ರ್ಯಾಕ್ ಹಿಂಗ್ ಹೋಗ್ಬೇಕು ನಂಗೆ ಗೊತ್ತು, ಅದಕ್ಕೆ ಬರ್ತಾರೆ. ಅವನಾರ ಕಾರಣ ಅದು, ಅವನು ವಾಪಸ್ ಬರ್ತಾನೆ. ಆ ಹುಡುಗರಿಗೆ ಹೇಳ್ದೆ ಹಿಂಗೆ ಹೋಗಿ ಅಂತ.
ಬ್ರೋ, ಅಲ್ಲಿ ಅಲ್ಲಿ ಯಾವ್ದೋ ಒಂದ್ ಮಣ್ಣು ಹಾಕ್ಬಿಟ್ಟವ್ರೆ, ಮೇಲೆ ಹತ್ತಿಸ್ಕೊಂಡ ಬಂದೆ ಗೊತ್ತಾಗಲ್ಲ ಸಡನ್ ಆಗಿ.
ಇಷ್ಟ ಲೈಟಿಗೈತೆ ಭಯ್ಯ ಮಣ್ಣು.
ಹತ್ಬಿಟ್ರಾ?
ಇಲ್ಲ ಇಲ್ಲ, ಸೈಡ ಒಂದ್ ಸ್ವಲ್ಪ ಸ್ಲೋಪ್ ಐತೆ ಅಲ್ಲಿ.
ನಾನು ಹತ್ಸಕ್ ಹೋದೆ, ಮಿಸ್ ಆಯ್ತು. ನೀವಿಬ್ರು ಬೇರೆ ಮಾತಾಡ್ಕೊಂಡ್ ಬರ್ತಿದ್ರಲ್ಲ, ನಿಲ್ಸೋಣ ಅಂದ್ರೆ ಇವ್ರು ಹೊಡ್ಕೊಂಡು ಹೋಯ್ತಾನೆ ಅವ್ರೆ.
ನಮಗ್ ಗೊತ್ತಾಯ್ತು ಹೆಂಗೆ, ಅದಕ್ಕೆ ಇಲ್ಲಿಗೆ ಬರ್ಲಿ ಇರು.
ನಾವು ಹಂಗೆ ಹೋಗಿರ್ಬೋದಾಗಿತ್ತು, ಹಿಂಗೆ ಬಂದ್ಬಿಡ್ತಾ ಇದ್ವಿ.
ಹ್ಞೂ ಒಂದ್ ರೌಂಡ್ ಅದೇ ಅಂದೆ, ಒಂದ್ ರೌಂಡ್ ಹೊಡೆದು ಹಿಂಗ್ ಬರ್ತಾ ಇದ್ವಿ.
ಹಾಂ ರೈಟು.
ಹೆಂಗಿವಾಗ
ಊರು ಒಳಗಡೆ, ಊರು ಒಳಗಡೆ
ನೋಡಿದ್ರಾ ಚಿಕ್ಕ ಮಕ್ಳಿಗೆ ಯಾವ ಥರ ಯಾಮರ್ಸ್ತೀರಾ ನೀವು? ಆ ಮರ್ಯಾದೆ ಉಳ್ಸ್ಕೊಳ್ಳೋಣ ಬ್ರೋ, ನಾವು ರೈಲ್ವೆ ಗೇಟ್ ನೋಡಕ್ ಹೋಗಿದ್ದು.
ಟೇಬಲ್ ಆಡ್ತಾರೆ ಬರಗಂಟ.
ನಾವು ರೈಲ್ವೆ ಗೇಟ್ ನೋಡಕ್ ಹೋಗಿದ್ದು. ನೀನ್ ಸಾಯಂಕಾಲಕ್ಕೆ ಬಾ, ಶೆಡ್ಡಿಗೆ ಬಾ ನೀನ್.
ಬ್ರೋ
ಹಾ ಆ
ಪಿಕ್ನಿಕ್ ತಗೋಗುರು, ನಾನು ವೆಂಕಿದ್ದೆ ಎಷ್ಟು ಮಿಸ್ ಮಾಡ್ಕೋತಾ ಇದ್ವಿ ಗೊತ್ತಾ?
ಎಲ್ಲ ಸೇರಿ ಗಿಫ್ಟ್ ಮಾಡಿ.
ಬಾಯ್. ಏಯ್ ಬಗಾರ ನನ್ ಮಗನೇ.
ಗುರು ಇವಾಗ ಮದ್ದೂರ್ ಹತ್ರ, ಮದ್ದೂರಿಂದ ಲೆಫ್ಟು ವಯಾ ಕೊಳ್ಳೇಗಾಲ. ಟೈಮ್ ಇವಾಗ ಐದೂವರೆ ಆಗ್ಬಿಟ್ಟಿದೆ. So B R Hills gate ತೆಗಿಯೋದು ಆರು ಗಂಟೆಗೆ. ಇವ್ರು ಯಾರೋ ಕೇರಳ ಗಾಡಿ ನಮ್ಮ ಜೊತೆನೇ ಬರ್ತಾ ಇದ್ದಾರೆ, ಅವರು ಜಾಲಿ ಮಾಡ್ಕೊಂಡು. ಆ
ನನಗೆ ಕಲರ್ ನನಗೆ ಹ್ಞೂ ಇನ್ನೊಂದ್ ತಗೋ.
ಆ ಆ ಏಯ್ ಹುಡುಗ ಅದು,
ಇದೆಲ್ಲ ಈ ಕಡೆ ಇರೋದು.
ಹೌದಾ?
ಹ್ಞೂ
ಬೈಕಾ ಬೈಕಾ? ಮದ್ದೂರಿಗೆ ಬಂದು ಲೆಫ್ಟ್ ತಗೊಬೇಕು. ಅವ್ರು ಸುಬ್ರಹ್ಮಣ್ಯ ಹೋಗ್ತಾನೆ ಇದ್ದಾರೆ ಫೋನಲ್ಲಿ ಮಾತಾಡ್ಕೊಂಡು.
ಅವ್ರಿಗೆ ಗೊತ್ತಿತ್ತ ಅವರು ಮುಂದೆ ಹೋಗಿದಾರಂತ?
ಅವ್ರಿಗೆ ಗೊತ್ತಿಲ್ಲ,
ನಾನು ಇವ್ರೇನಿಗೆ ಲೆಫ್ಟ್ ಹೋಗೋದ್ಬಿಟ್ಟು ಸ್ಟ್ರೈಟ್ ಹೋಯ್ತವ್ರೆ.
ಅವ್ರು ಹೋಗ್ಬಿಟ್ಟವ್ರಲ್ಲ ಮುಂದಕ್ಕೆ.
ಅವ್ರು ಡೀಪಾಗಿ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರೋದು.
ನನ್ನ ಫ್ರೆಂಡ್ ಜೊತೆ ಫೋನಲ್ಲಿ ಮಾತಾಡ್ತಾರೆ.
ಹೋದ್ಸತಿನೂ ಇದೇ ಅಂಗಡಿ ಭಯ್ಯ, ಇದಾ ಅದಾ
ಹಾಂ, ಇದು ಅದೇ ಹಾಕಿದ್ದು ಓದ್ಸತಿ.
ಇದೇ ಇದೆ ಅನ್ಸುತ್ತೆ. ಅದಕ್ಕೆ ಹೇಳೋದು ರೈಡ್ಗಳಿಗೆ ಇವೆಲ್ಲ ಟೆಕ್ನಾಲಜೀಸ್ ಯೂಸ್ ಮಾಡಬಾರ್ದು ಅಂತ.
ನಂದೀಶ್ ಅಣ್ಣ ರೆಡಿ ಮಾಡ್ಕೊಡ್ಬಾ.
ನಂದೀಶ್ ಬೈಗ್ ಹಿಂಗೆ ತೋರಿಸ್ತೀರಿ.
ಕಾಲೆತ್ಕೊಂಡ್ ಮಲ್ಗಿರ್ಬೇಕು.
ಅಯ್ಯೋ
ಏನಾಯ್ತು ಬ್ರೋ?
ಯಾಕೆ ಆನ್ ಆಗ್ತಿಲ್ಲ ನಿನ್ ಮಗ ಬಾಯ್ ಆಗ್ತಾ
ಸ್ಟಾಪ್ ಹಾಕಿರೋದು.
ಇವನೇ ಇವನೇ.
ಮಾತಾಡ್ಕೊಂಬರ್ತೀರಾ ಇಬ್ರು? ಆ
ಇವಾಗ ವಿಂಡ್ಶೀಲ್ಡ್ ತೆಗೆದು ಮಾತಾಡಿ.
ಬೈ ಇಲ್ಲಿ ಕೆಳಗಿಡಿ ಬೈ, ಒಂದ್ಸತಿ ಜಂಪ್ ಮಾಡ್ತೀನಿ ಅದ್ರ ಮೇಲೆ. ಬಿಡಿ ಅಷ್ಟೇ ಹೋಯ್ತು ಬಿಡಿ, ಅದು ಯೂಸ್ ಇಲ್ಲ.
ಏ ಇಲ್ಲ, ಏನೋ ಸ್ಟ್ರಕ್ ಆಯ್ತು ಅನ್ಸುತ್ತೆ.
ಬೈ ಬಾ ಬೈ, ನಾವಿಬ್ರು ಹೋಯ್ತಾ ಇರೋಣ, ಅವರಿಬ್ರು ಬರ್ತಾರೆ.
ಬ್ರೋ, ಬ್ಲೂಟೂತ್ ತಂದಿದ್ದೀರಲ್ವಾ?
ಚಾರ್ಜ್ ಸಿಗುತ್ತೆ ಅನ್ಸುತ್ತೆ ಎತ್ಲಾ?
ಇಲ್ಲ ಏನೀಗ ಪಕ್ಕದಲ್ಲಿ ಬಂದು ಏನಾದರೂ ಸನ್ನೆ ಮಾಡಿ ನಂಗೆ ಗೊತ್ತಾಗುತ್ತೆ.
ಮಾಡ್ಕೊಂತೀರಿ.
ಚಾರ್ಜ್ ಹಾಕಲ್ಲ ಏನಿಲ್ಲ.
ಏ ಚಾರ್ಜ್ ಐತೆ ಗುರು.
ಯಾವುದಿದು ಭಯ್ಯ ಬ್ರ್ಯಾಂಡ್ ಇದು? ಬ್ಲೂ ಆರ್ಮರು. ಗಾಯ್ಸ್ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ, ನನ್ನ ಪ್ರಕಾರ ತಗೊಳ್ಳೇಬೇಡಿ.
ಏಯ್, ಯಾರು ಹೇಳಿದ್ರು?
ಯಾರು Who told you? Who told you? ಯಾರು ಹೇಳಿದ್ರು ನಿಮಗೆ?
ನೀನು ಅವನು ಹೇಳ್ತಾನೆ.
ಲೈಟ್ ಬರ್ತಾ ಇದೆಯಾ?
ಏ ಬರ್ತಿದೆ ಬ್ರೋ, ಚೆನ್ನಾಗಿ ಕಾಣಿಸ್ತಿದೆ ಅದು ಡಿಸ್ಕೋ ಲೈಟು.
ಏನಾದ್ರು ಬರ್ತಾ ಇದೆಯಾ?
ಹ್ಞೂ ಬರ್ತಿದೆ.
ಹಾಂ, ಇವ್ರು ಏನೋ ಮಾಡಿರ್ಬೇಕು, ಇವ್ರು ಏನೋ ಮಾಡಿರ್ಬೇಕು.
ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಅದು ಅಷ್ಟೇ. ಅದೇ ಅದು ಬ್ಯಾಟ್ರಿ ಪ್ಯಾಕಪ್ಪು ಬೆಂಗಳೂರಿಂದ ಮದ್ದೂರು ಅಷ್ಟೇ ಅಷ್ಟೇ ಬರೋದು.
ಚಾರ್ಜ್ಗೆ ಹಾಕ್ಬಿಟ್ಟು ಬಿಟ್ಬಿಡಿ ಒಂದು ಸ್ವಲ್ಪ ಹೊತ್ತು. ಏನಕ್ಕೆ ಬರೀ ನೋಡೋಣ ಈ ಏರಿಯಾದಲ್ಲಿ
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ನೋ ನೆಟ್ವರ್ಕ್ ಸಿಗ್ತಾ ಇಲ್ಲ ಬೈ. ನನ್ನ ಟೈರ್ ಕೆಳಗಡೆ ಇಡು ಬೈ ಅದನ್ನ.
ಸ್ವಲ್ಪ ಹೊತ್ತು ಟ್ರೈ ಮಾಡಿ. ಬ್ಯಾಟ್ರಿ ಚಾರ್ಜ್ ಎಷ್ಟು ಪರ್ಸೆಂಟ್ ಅಂತ
ಮರ್ಯಾದೆ ಉಳ್ಸೋ. ದುಡ್ಡು ಕೊಟ್ಟಿದ್ದೀವಿ, ನೈಂಟಿ ಪರ್ಸೆಂಟ್ ಇದೆ ಭಯ್ಯ. ಬ್ಯಾಟ್ರಿದೆಲ್ಲ ಏನೋ ಆಯ್ತು.
ಇವ್ರದ್ದು ಯಾವುದೋ ಬ್ಲೂ ಆರ್ಮರ್ಗಳು ಈಸ್ಕೊಂಬಿಟ್ಟು ಅದು ವರ್ಕ್ ಆಗಲ್ಲ, ಇವ್ರುಗಳು ಬಿಡಲ್ಲ. ಅರ್ಧ ಇವ್ರುಗಳಿಂದಾನೇ ಲೇಟ್ ಆಗೋದು. ಏನೋ ಬ್ಯಾಟ್ರಿ ಪ್ಯಾಕಪ್ ಎಷ್ಟು ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಭಯ್ಯ. ಅದೇ ಬೆಂಗಳೂರಿಂದ ಮದ್ದೂರಿಗೆ ಅಷ್ಟೇ.
Hello hello.
Hello hello hello, ಕೇಳಿಸ್ತೈತಾ ಭಯ್ಯ? ಉಂಡ್ರಾ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಯೋ ನಡಿ ನಡಿ.